ಸರ್, ಇವನು ನನ್ನ ತಮ್ಮ ನಂದೀಶ್ ಅಂತ. ಇವನು ರಾತ್ರಿ 8 ಗಂಟೆಯಲ್ಲಿ ತಗಲ್ಸ್ಕೊಂಡಿದ್ದಾಗ ಊರಿನ ದೊಡ್ಡವರು ಸೇರಿಕೊಂಡು 10 to 15 ಮಿನಿಟ್ಸಲ್ಲಿ ಆಂಬುಲೆನ್ಸ್, ಪ್ರದೀಪ್ ಈಶ್ವರ್ನ ಆಂಬುಲೆನ್ಸನ್ನು ಇಲ್ಲಿ ಊರಿಗೆ ಕರೆಸ್ಕೊಂಡ್ರು. ಮತ್ತು ಅವರ ಕಾಂಟ್ಯಾಕ್ಟ್ ಸಹಾಯದಿಂದ ಚಿಕ್ಕಬಳ್ಳಾಪುರ ಹೋದೆ. ಅಲ್ಲಿ ಚಿಕಿತ್ಸೆ ಮಾಡಲು ಆಗಲಿಲ್ಲ. ಬಟ್ ಅಲ್ಲಿಂದ ಮತ್ತು ಸಪ್ತಗಿರಿ ಬೆಂಗಳೂರು ಹಾಸ್ಪಿಟ್ಲಿಗೆ ಕರ್ಕೊಂಡೋದರು. ಅಲ್ಲಿ ಬೆಂಗಳೂರು ಹಾಸ್ಪಿಟ್ಲಲ್ಲಿ ಉಚಿತ ಚಿಕಿತ್ಸೆಯನ್ನು ಪ್ರದೀಪ್ ಈಶ್ವರಿಂದ ನೀಡಲಾಗಿತ್ತು. ಬಟ್ ಅವರಿಂದ ತುಂಬ ಉಪಕಾರ ಆಗಿತ್ತು. ಇವನ ಜೊತೆ ಇರೋ ಮಕ್ಕಳು ಆಟ ಆಡುವಾಗ ಹಿಂದೆ ಒಬ್ಬನು ಓಡಿಸ್ಕೊಂಡು ಬಂದಾಗ ಇವನು ಮುಂದೆ ನೋಡ್ದಿರ ಕತ್ಲಲ್ಲಿ ಹೋಗ್ಬಿಟ್ಟು ಡ್ಯಾಶ್ ಕೊಟ್ಟವನು. ಇದ್ದಿದ್ದು ಇಲ್ಲಿ ಆಟೋ ಸ್ಟ್ಯಾಂಡ್ ಪಕ್ಕದಲ್ಲಿ ಸರ್ ಕಂಬಿ ಇತ್ತಲ್ಲ, ಕಂಬಿಗೆ ಮಾತ್ರ ಜಾಯಿನ್ ಆಗಿದ್ದು. ಸರ್, ಹೊಟ್ಟೆ ಮುಂದೆ ಚುಚ್ಕೊಂಡು ಹಿಂದೆ ಬೆನ್ನಲ್ಲಿ ಬಂದಿತ್ತು. ಮತ್ತು ಡಾಕ್ಟ್ರ್ ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಏನು ಸರ್ ಬೇಗ ಕರ್ಕೊಂಡು ಹೋದರು ಹಾಸ್ಪಿಟ್ಲಿಗೆ. ಅಲ್ಲಿ ಎಮರ್ಜೆನ್ಸಿಯಲ್ಲಿ ಬೇಗ ನೋಡಿದ್ರು. ಮತ್ತು ಸಡನ್ನಾಗಿ ಆಪ್ರೇಷನ್ ಥಿಯೇಟ್ರಿಗೆ IC ಇದರೊಳಗೆ ಕರ್ಕೊಂಡು ಹೋದರು. ಅಲ್ಲಿಂದ ಒಂದು 2 ಅವರ್ಸ್ ಆಪ್ರೇಷನ್ ಕಂಪ್ಲೀಟ್ ಮಾಡಿದ್ರು. 2 ಅವರ್ಸ್ ಆಪ್ರೇಷನ್ ಕಂಪ್ಲೀಟ್ ಮಾಡಿದ್ಮೇಲೆ ಬಂದು ನಮ್ಗೆ ಹೇಳಿದ್ರು, is out of danger ಅಂತ ಹೇಳಿದ್ರು. ಆಗ ನಾವು ಸ್ವಲ್ಪ ನೆಮ್ಮದಿ ಆಗಿದ್ದೆ. ಬಟ್ pradeep eshwar ಸರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಇಲ್ಲಾಂದರೆ ಅವರಿಲ್ಲ ಅಂದರೆ ನಾವು ಒಂದು 2-3 ಲಕ್ಷ ತನಕ ಬೇರೆ ಹಾಸ್ಪಿಟ್ಲಲ್ಲಿ ಖರ್ಚು ಮಾಡಬೇಕಾಯ್ತು. ಅಷ್ಟೊಂದು ಅಮೌಂಟ್ ನಮ್ಮ ಹತ್ರ ಇರಲಿಲ್ಲ. ಆದ್ದರಿಂದ ಅವರೇನೋ ಅವ್ರು ಸಹಾಯ ಮಾಡೋದಂಗೆ ನಮಗೊಂದು ಅನುಕೂಲ ಆಯಿತು ಸರ್. ಅಲ್ಲಿಂದ ಕರ್ಕೊಂಬಂದಾಗ ಚೆನ್ನಾಗೇ ಇದ್ದಾನೆ, ಬಟು ಚೆನ್ನಾಗಿದ್ದಾನೆ, ಊಟ ಎಲ್ಲ ಚೆನ್ನಾಗಿ ಮಾಡ್ತಾನೆ, ನಡೆಯೋದು ಚೆನ್ನಾಗಿ ನಡ್ಕೊತಾನೆ, ಚೆನ್ನಾಗಿದ್ದಾನೆ ಸರ್. ಸರ್ ಅವರು ಬಂದಿದ್ದರು ಅಲ್ಲಿಗೆ ಹಾಸ್ಪಿಟ್ಲ್ ಹತ್ರಗೆ ಬಂದು ವಿಚಾರಣೆ ಮಾಡಿಕೊಂಡು ಹೋದರು.
నేను బాగా వరకు పోయి ఆటలాడుకుని పోయి కెమ్మి కుచ్చిపోయినాను. ఆ పెద్ద సారోడు అంబులెన్స్ పంపించి కాపాడుకున్నారు.
ಇಲ್ಲಿಂದ ಕರೆಸ ಮೇಲೆ ಚಿಕ್ಕಬಳ್ಳಾಪುರ ಹೋದಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಆಗಲ್ಲ ಅಂತ ಹೇಳಿದ ಮೇಲೆ ಬೆಂಗಳೂರು ಸಪ್ತಗಿರಿ ಹಾಸ್ಪಿಟ್ಲ್ಗೆ ಅಲ್ಲಿ ಕಳಿಸಿದ್ರು. ಅಲ್ಲಿ ಇವನಿಗೆ ನೋಡೋ ಖರ್ಚೆಲ್ಲ ಅವರೇ ಭರಿಸ್ಕೊಂಡ್ರು. ಅವರೇ ಭರಿಸ್ಕೊಂಡು ಬರ್ತಿ ಇವನು ಯೋಗಕ್ಷೇಮವಾಗಿ ಮನೆಗೆ ವಾಪಸ್ ಹಿಂದಿರುಗಿಸಿದ್ರು ಸರ್. ಅದನ್ನು ಡೀಪಾಗಿ ಚುಚ್ಕೊಂಡಾಗ ನಮಗೆ ಒಂಥರ ಭಯ ಆಗೋಯ್ತು, ಏನಾದರೂ ಕಿಡ್ನಿ ಏನಾದರೂ ಡ್ಯಾಮೇಜ್ ಆಗಿದೆ, ಇಲ್ಲ ಸಣ್ಣ ಕರಳು ಇಲ್ಲ ದೊಡ್ಡ ಕರಳಿಗೆ ಏನಾದರೂ ಡ್ಯಾಮೇಜ್ ಆಗಿದೆಯಾ ಅಂತ ನಮಗೆ ಒಂದು ಭಯ ಅನ್ನೋದು ಜಾಸ್ತಿ ಆಗೋಯ್ತು. ಬಟ್ ಡಾಕ್ಟ್ರು ಆಪ್ರೇಷನ್ ಆದಮೇಲೆ ಬಂದು ಹೇಳೋ ತನಕ ನಮ್ಗೆ ಭಯ ಅನ್ನೋದು ಹೋಗಿಲ್ಲ, ಅಲ್ಲಿ ತನಕ ಹಂಗೆ ಇತ್ತು ಸರ್. ಪ್ರದೀಪ್ ಸರ್ ಅವ್ರ ಬಗ್ಗೆ ಅಂದರೆ ನಾವು ಬೇರೆ ಹಾಸ್ಪಿಟ್ಲ್ಗೆ ಕೇಳಿದಾಗೆಲ್ಲ ಒಂದು 2-3 ಲಕ್ಷ ಆದರೂ ಕೇಳ್ತಾಯಿದ್ರು. ಅಷ್ಟೊಂದು ಅಮೌಂಟ್ ನಾವು ಕಟ್ಟೋಕ್ಕಾಗಲ್ಲ, ನಾವು ಬಡವ್ರ ಮಕ್ಕಳು. pradeep eshwar ಸರ್ ಸಹಾಯದಿಂದ ನಾವು ಬೆಂಗಳೂರಿಗೆ ಹೋಗಿ ಸಪ್ತಗಿರಿ ಹಾಸ್ಪಿಟ್ಲಲ್ಲಿ ಅವರಿಂದ ಉಚಿತವಾಗಿ ಫ್ರೀಯಾಗಿ ಎಲ್ಲ ಫ್ರೀಯಾಗಿ ಒಂದು ಉಚಿತ ಚಿಕಿತ್ಸೆಯನ್ನು ಪಡೆದುಕೊಂಡ್ವಿ ಸರ್. ಅಂಬಾ ಆಂಬುಲೆನ್ಸು ಕಾಲ್ ಮಾಡಿದಾಗ 10 to 15 ಮಿನಿಟ್ಸಲ್ಲಿ ಬಂದುಬಿಡ್ತು. ಬೇಗ ಬಂದು ಟೈಮ್ ಸರಿಯಾಗಿ ಅಲ್ಲಿ ಕರ್ಕೊಂಡೋಯ್ತು ಬೆಂಗಳೂರಿಗೆ. ಅಲ್ಲಿ ಆಪ್ರೇಷನ್ ಎಲ್ಲ ಮಾಡಿದ್ರು. ಮಾಡಿದ್ಮೇಲೆ ಮತ್ತೆ ಮನೆಗೆ ಹಿಂತಿರುಗುವಾಗ ಕರೆಕ್ಟ್ ಟೈಮ್ಗೆ ಅದೇ ಬಂದು ನಮ್ಮ ಮನೆಗೆ ಸೇಫಾಗಿ ಸೇರಿಸ್ಬಿಟ್ಟು ಹೋಯ್ತು ಸರ್. ನಮಗೆ ಸರ್ ಅವರು ಮಾಡೋದು ಒಂದು ಒಳ್ಳೆ ಉಪಕಾರ ಆದಂಗೆ ಆಯಿತು. ಬಟ್ ಇದೇ ಥರ ಸಮಾಜದಲ್ಲಿ pradeep eshwar ಇದೇ ಥರ ನಡೀತಿದ್ರೆ ಅವ್ರಿಗೊಂದು ಗೌರವ ಅನ್ನೋದು ಹೆಚ್ಚಾಗುತ್ತೆ.